ಆರು ತಿಂಗಳಿಂದ ನಡೀತಾ ಇತ್ತು. ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಒಂದು ಶಾಲಾ ಆವರಣದಲ್ಲಿ ಏಕಾಏಕಿ ಪ್ರತಿಷ್ಠಾಪನೆ ಮಾಡಿದ್ರು. ಅನಂತರ ಇಲ್ಲಿನ ಆಡಳಿತಾಧಿಕಾರಿಗಳು ಅದಕ್ಕೆ ಕೊಳಕು ಬಟ್ಟೆಯನ್ನು ಸುತ್ತಿ ಹಾಗೆ ಇಟ್ಟಿದ್ರು. ಹಲವಾರು ಸಂಘಟನೆಗಳು ಆ ಕೊಳಕು ಬಟ್ಟೆಯನ್ನು ತೆಗಿಬೇಕು ಅಂತೇಳಿ ಹಲವಾರು ಪ್ರತಿಭಟನೆಗಳು, ಫ್ರೀಡಂ ಪಾರ್ಕು, ಪಾದಯಾತ್ರೆ ಇವೆಲ್ಲವನ್ನು ಕೂಡ ಆಯಿತು. ಆದರೆ ಕೆಲವರು ಇದರ ವಿಚಾರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನೋ ಒಂದು ರಿಟ್ ಹಾಕಿದ್ರು. ಆ ರಿಟ್ಟಲ್ಲಿ ಈಗ ರಾತ್ರಿ, ನಿನ್ನೆ ರಾತ್ರಿ ಏಕಾಏಕಿ ಇವರು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಆ ಒಂದು ಪುತ್ಥಳಿಯನ್ನು ತೆರವುಗೊಳಿಸಿದ್ದಾರೆ. ಆದರೆ ಅಂಥ ಪರಿಸ್ಥಿತಿ ನಾನು ಹಿಂದೆನೂ ಕೂಡ ಹೇಳಿದ್ದೆ, ಹಲವು ಸಭೆಗಳಲ್ಲಿ ಪ್ರತಿಭಟನೆಯಲ್ಲಿ ಮಾಡುವಂಥದ್ರಲ್ಲಿ ನಾವು ಕೂಡ ಭಾಗವಹಿಸಿದ್ವಿ. ಅಲ್ಲಿ ಮಂತ್ರಿಗಳು ಐದು ನಿಮಿಷ ಕೆಲಸ, ಅವರನ್ನೆಲ್ಲನೂ ಸಂಘಟನೆಗಳೆಲ್ಲ ಕರೆದು ಏನು ಮಾಡಬೇಕು, ಯಾಕೆ, ಏನು ಅನ್ನುವಂಥ ವಿಚಾರ ಮಾಡಿ ಮಾಡಿದರೆ ಚೆನ್ನಾಗಿತ್ತು. ಅಂದರೆ ವಾತಾವರಣ ಶಾಂತವಾಗಿರ್ತಾ ಇತ್ತು. ಆದರೆ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ ತೆರವುಗೊಳಿಸಬೇಕು ಅಂತ, ಅದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದನ್ನು. ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಆದೇಶದಲ್ಲಿ ಏನಿದೆ, ಏನು ಯಾವತ್ತಾಯಿತು ಆದೇಶ, ಅಥವಾ ಈ ಆದೇಶ ಏನಾದರೂ ಎರಡು ಮೂರು ತಿಂಗಳಾಗಿದ್ರೆ ಯಾಕೆ ಇಷ್ಟು ವಿಳಂಬ ಮಾಡಿ ನಿನ್ನೆನೇ ರಾತ್ರಿ ಏಕಾಏಕಿ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥ ವಿಚಾರ. ಹಾಗಾಗಿ ಆ ಆದೇಶ ಯಾವತ್ತಾಗಿದೆ, ಆ ಆದೇಶದಲ್ಲಿ ಏನಿದೆ ಅನ್ನುವಂಥದ್ದನ್ನು ಗಮನಿಸಿ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಮಾತನಾಡ್ತೇವೆ. ಈಗ ತಕ್ಷಣಕ್ಕೆ ರಾತ್ರಿ ಏಕಾಏಕಿ ಅವರು ತೆಗೆದಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳು ಇವತ್ತೇನೋ ಒಂದು ಒಮ್ಮತವಾಗಿ ತೀರ್ಮಾನಕ್ಕೆ ಬಂದಿದ್ದಾರೆ. ಅವರು ನಾಳೆ ಚಿಂತಾಮಣಿ ಬಂದ್ ಮಾಡಬೇಕು ಅನ್ನುವಂಥದ್ದು. ಚಿಂತಾಮಣಿ ಬಂದ್ಗೆ ಯಾಕಂದ್ರೆ ಹಿಂದೆನೂ ನಾವು ಸಹಕಾರ ಕೊಟ್ಟಿದ್ವಿ ಅವರಿಗೆ, ಪ್ರತಿಭಟನೆಗಳಲ್ಲಿ ಇರ್ಬೋದು, ಪಾದಯಾತ್ರೆಯಲ್ಲಿ ಇರ್ಬೋದು, ಫ್ರೀಡಂ ಪಾರ್ಕ್ ಇರ್ಬೋದು, ಹಲವಾರು ಈ ಪುತ್ಥಳಿ ವಿಚಾರದಲ್ಲಿ ನಾವು ಅವ್ರಿಗೆ ಬೆಂಬಲ ಬೆಂಬಲಿಸ್ಕೊಂಡೇ ಬಂದಿದ್ವಿ. ಹಾಗಾಗಿ ನಾಳೆ ಚಿಂತಾಮಣಿ ಏನು ಇವತ್ತು ವಿಶೇಷವಾಗಿ ಇದರ ವಿಚಾರವಾಗಿ ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನಾಳೆ ಕೊಡ್ತಾ ಇದ್ವಿ. ಇನ್ನು ಉಳಿದಂಥ ವಿಚಾರ ಆ ಆದೇಶಗಳನ್ನ ನೋಡಿ, ಆದೇಶಗಳಲ್ಲಿ ಏನಿದೆ, ಹೇಗೆ ಏನು ಅನ್ನೋಂತ ತಿಳ್ಕೊಂಡು ಮುಂದೆ ಮಾತಾಡ್ತೀವಿ.
ಸರ್, ಈಗ ಹೈಕೋರ್ಟ್.
ಇದು ಆದೇಶದಲ್ಲಿ ಏನಿದೆ, ರಾತ್ರೋರಾತ್ರಿ ಮಾಡುವಂಥದ್ದೇನು ಇರಲಿಲ್ಲ. ಆದರೂ ಸಂಘಟನೆಗಳನ್ನ ಕರೆದು ಅಥವಾ ಮಂತ್ರಿಗಳೇ ಆ ಸಂಘಟನೆಯವ್ರನ್ನ ಕರೆದು ಮತ್ತು ಆಡಳಿತ ಅಧಿಕಾರಿಗಳನ್ನ ಕೂಡ ಜೊತೆಯಲ್ಲಿ ಇಟ್ಕೊಂಡು ಈ ರೀತಿ ಆದೇಶ ಆಗಿದೆ, ಏನ್ ಮಾಡೋದು ಅಂದ್ರೆ ಕೂಲಂಕುಷವಾಗಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮಾಡಬಹುದಾಗಿತ್ತು. ನಾ ಹಿಂದೆನೂ ಹೇಳಿದ್ದೆ, ಅಶಾಂತಿ ವಾತಾವರಣ ಉಂಟಾಗೋದು ಬೇಡ, ಶಾಂತವಾಗೇನೆ ಇದನ್ನ ಬಗೆಹರಿಸಬೇಕು ಅನ್ನುವಂತ ಮನವಿ ಕೂಡ ಮಂತ್ರಿಗಳಿಗೆ ಮಾಡಿದ್ದೆ. ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಲಿಲ್ಲ. ಆದ್ರೂ ರಾತ್ರಿ ಏಕಾಏಕಿ ನಡೆದಿರೋದ್ರಿಂದ ಈ ತಕ್ಷಣಕ್ಕೆ ನಾಳೆ ಏನು ದಲಿತ ಸಂಘಟನೆಗಳು ಇವತ್ತು ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಆ ಬಂದ್ಗೆ ಜೆ ಡಿ ಎಸ್ ಸಂಪೂರ್ಣ ಬೆಂಬಲವಿರುತ್ತೆ. ಉಳಿದಂತ ವಿಚಾರಗಳು ಆದೇಶದಲ್ಲಿ ಏನಿದೆ, ಯಾಕಾಯ್ತು, ಏನು ಇವಂತ ಉಳಿದಂತ ವಿಚಾರಗಳನ್ನ ಆನಂತರ ನಾನು ಎಲ್ಲ ತಿಳಿದು ಮಾತನಾಡ್ತೇನೆ. ಬೇಕಾಗಿರ್ಲಿಲ್ಲ, ಆದ್ರೂ ಕೂಡ ಈ ರೀತಿ ಕ್ರಮಗಳನ್ನ ವಹಿಸಿದ್ದಾರೆ. ನಾಳೆ ಬಂದ್ಗೆ ಸಂಪೂರ್ಣ ಬೆಂಬಲ ಇರುತ್ತೆ, ಜೆ ಡಿ ಎಸ್ ಪಕ್ಷದ ಬೆಂಬಲವಿರುತ್ತೆ. ಅದಾದ ನಂತರ ಎಲ್ಲ ವಿಚಾರಗಳನ್ನ ತಿಳಿದು ಆನಂತರ ಏನ್ ಮಾಡಬೇಕು ಅನ್ನುವಂಥ ತೀರ್ಮಾನ ತಗೊಳ್ತೀವಿ. ನೀವು ಏ ಆನಂತರ ಏನ್ ಕ್ರಮ ತಗೊಂಡ್ರಿ, ಯಾರ ಮೇಲೆ ಕ್ರಮ ತಗೊಂಡ್ರಿ, ಏನು ಆಯ್ತು? ಪ್ರತಿಭಟನೆಗಳು ಈಗ ಆರು ತಿಂಗಳಿಂದ ಅವರು ಕೂಡ ಗಡುವು ಕೊಡ್ತಾ ಇದ್ರು, ಅದನ್ನ ಇವರು ಕೂಡ ನಾವು ಕೂಡ ಸಲಹೆಗಳು ಕೊಟ್ಟಿದ್ವಿ. ನೀವು ಪ್ರತಿಭಟನೆಯಲ್ಲಿ ಯಾರು ಭಾಗವಹಿಸಿದರೆ ಸಂಘಟನೆಗಳು ಅವ್ರನ್ನು ಕರೀರಿ, ಅಧಿಕಾರಿಗಳು ಕರೆದು ಕೂರಿಸ್ಕೊಂಡು ಇದನ್ನ ಹೇಗ್ ಮಾಡ್ಬೇಕು ಇನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ, ಏನಪ್ಪ ಯಾಕೆ ಮಾಡ್ತಾ ಇದ್ದೀರಾ, ಬನ್ನಿ ಮಾತಾಡಿ ನಾನು ಬಗೆಹರಿಸ್ತೀನಿ ಅಂತ ಹೇಳಿ ನಾವು ನೀವೇ ಹೋಗಿ ಅದನ್ನ ಆ ಕೊಳಕು ಬಟ್ಟೆಯನ್ನ ತೆಗೆದು ಒಂದು ಗಾರ್ಲ್ಯಾಂಡ್ ಮಾಡಿದ್ರೆ ಸರಿ ಹೋಗ್ತಾ ಇತ್ತು. ಅಥವಾ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಒಂದು ಮಾಡ್ಬೋದಾಗಿತ್ತು, ಮಾತುಕತೆಯಲ್ಲಿ ಮಾಡ್ಬೋದಾಗಿತ್ತು. ಅದನ್ನ ಮಾಡಿ ಅನ್ನುವಂಥ ಮನವಿ ನಮ್ದು ಕೂಡ ಇತ್ತು, ಆದ್ರೆ ಅದು ಆಗ್ಲಿಲ್ಲ. ಈಗ ರಾತ್ರಿ ಏಕಾಏಕಿ ರಾತ್ರೋರಾತ್ರಿ ಮಾಡುವಂಥದ್ದು ಏನಿರ್ಲಿಲ್ಲ. ಆದೇಶ, ಕೋರ್ಟ್ ಆದೇಶ ಇದ್ದಿದ್ರೆ ಅದನ್ನ ಆ ಸಂಘಟನೆಗಳವ್ರನ್ನು ಕರೆದು ಈ ರೀತಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನೂ ಮನವರಿಕೆ ಮಾಡಿ ಮಾಡ್ಬೋದಾಗಿತ್ತು. ರಾತ್ರೋರಾತ್ರಿ ಮಾಡುವಂಥದ್ದು ಏನಿರ್ಲಿಲ್ಲ. ಅದು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಅದಕ್ಕೆ ಈಗ ನಾಳೆ ಅವರು ಮಾಡುವಂತ ಬಂದ್ಗೆ ನಮ್ಮ ಬೆಂಬಲವಿದೆ, ಆ ನಮ್ಮ ಪಕ್ಷ ಸಂಪೂರ್ಣ ಬೆಂಬಲ ಇದೆ. ಮತ್ತು ಉಳಿದ ವಿಚಾರಗಳನ್ನ ನಾವು ಆದೇಶಗಳು ಇನ್ನೊಂದು ಏನೇನಾಗಿದೆ ಇದೆಲ್ಲ ಕೂಲಂಕುಷವಾಗಿ ವಿಚಾರ ಮಾಡಿ ಮುಂದೆ ನಾವು ನಾವು ನಮ್ಮ ತೀರ್ಮಾನ ಮಾಡ್ತೀವಿ.